ಈ ಪ್ಯಾನ್ ಇಂಡಿಯಾ ಮಾಡಿ ಏನು ರೆವಿನ್ಯೂ ತೊಗೊಳುತ್ತೆ ಒಂದು ಸಿನಿಮಾ, ಅದು ಕರ್ನಾಟಕದಲ್ಲೇ ಆಗುತ್ತೆ. ಆ ಥರ ಸಿನಿಮಾಗಳು ನಾವು ಕೊಡಬೇಕು ಅನ್ನೋದು ಅವರಲ್ಲಿ ಇನ್ನೂ ಹಸಿವಿತ್ತು. ಅವತ್ತು ರಾತ್ರಿ ಮಾತಾಡ್ಬೇಕಾದ್ರೆ, ಅವತ್ತು ಅದೆಲ್ಲ ಮುಗಿದ ನಂತರ ಒಂದು ಊಟಕ್ಕೆ ಕೂತ್ಕೊಂಡಾಗ ಅವರಲ್ಲಿ ಇನ್ನೂ ಹಸಿವು ಕಾಣ್ತಾ ಇತ್ತು. ನಂಗೆ ಇನ್ನೂ ಆ ಥರ ಪಾತ್ರಗಳು ಬೇಕು, ಡೈರೆಕ್ಟರ್ಗಳೇ ಬರೀಬೇಕು, ರೈಟರ್ಸ್ ಬೇಕಿಲ್ಲಿ, ರೈಟ್ರ್ಗಳಿಗೆ ಬೆಲೆ ನೋಡಿ ಮಾಸ್ತಿ ಅವ್ರಿಗೆಲ್ಲ ಭಾಳ ಗೌರವ ಕೊಡ್ತಾರೆ. ಹಾಗಾಗಿ ವೆರಿ ರೇರ್ ನಮ್ಮ ಟಿ.ಕೆ. ದಯಾನಂದ್ ಅವ್ರಾಗ್ಬೋದು, ಮಾಸ್ತಿ ಅವರಾಗ್ಬೋದು, ಕೆಲವೇ ಬೆರಳೆಣಿಕೆಯಷ್ಟು ಟೆಕ್ನಿಷಿಯನ್ಸ್ಗಳು, ಆ ರೈಟರ್ಸ್ಗಳ ಅವಶ್ಯಕತೆ ಇದೆ. ಅವ್ರನ್ನ ಬೆಳೆಸಬೇಕು ಅನ್ನೋದೇ ಅವರಲ್ಲಿ ಅವತ್ತು ನಡೆದಂಥ ಹೊಂದಿದ್ದು. 25 ವರ್ಷ ಆಗೋಗಿದೆ, ತೃಪ್ತಿ ಅನ್ನೋದಿರಲಿಲ್ಲ, ಹಸಿವು ಇನ್ನೂ ಜಾಸ್ತಿ ಇತ್ತು ನಾನು ನೋಡ್ದಂಗೆ.
ಸರ್, ಇದೆಲ್ಲ ಇಂಥ ಸಿನಿಮಾದ ಕನಸುಗಳ ಜೊತೆಗೆ ಇಂಥದ್ದೊಂದು ಘಟನೆ ನಡೆದು ಹೋಗಿಬಿಡ್ತು. ಸೊ ಈ ಘಟನೆನ ನೀವೆಲ್ಲ ಸಡನ್ನಾಗಿ ಕೇಳಿದಾಗ ಹೆಂಗೆ ತೊಗೊಂಡ್ರಿ? ಸೊ ಅವ್ರನ್ನ ಈ ಘಟನೆಗೆ ಮುಂಚೆ ಯಾವಾಗ ಭೇಟಿ ಮಾಡಿದ್ದು, ಹೇಗೆ ಅಂತ?
ಈ ಘಟನೆಗೆ ಮುಂಚೆ ಅಂದರೆ ಈ ಘಟನೆ ನಡೆದಾಗ ಈ ಕ್ಷಣಕ್ಕೂ ಶಾಕಲ್ಲಿದ್ದೀವಿ. ಯಾಕಂದರೆ ಒಂದು ಆತ್ಮೀಯ ಬಳಗದಲ್ಲಿದ್ದಾಗ ಅದು ಆಚೆ ಬರೋದು ಭಾಳ ಕಷ್ಟ ಆಗುತ್ತೆ, ನಂಬೋದು ಕಷ್ಟ ಆಗುತ್ತೆ. ಫಸ್ಟ್ ಆಫ್ ಆಲ್ ಬಾಸ್ ಮಾಡೋರಂತ ಇವತ್ತಲ್ಲ ಯಾವತ್ತು ಏನು ಹೇಳಿದ್ರು ನಾವು ನಂಬಲ್ಲ ಅದನ್ನು. ಅವ್ರು ಏನಂತ ನಾವು ಬಲ್ಲಿವಿ. ಲಾಸ್ಟು ನಾವು ಮೀಟ್ ಮಾಡಿದ್ದು ನಮ್ಮ ಸಚ್ಚೇಣವರ ಮಗನ ಬರ್ಡೇ ಇತ್ತು ಮೈಸೂರಲ್ಲಿ. ಅಲ್ಲಿ ನನಗೆ ಊಟಕ್ಕೆ ಕರೆದಿದ್ರು ಬರ್ಡೇ ಒಂದು ಸೆಲೆಬ್ರೇಷನ್ಸ್ಗೆ. ಬಾಸು, ನಾನು, ಧನ್ವೀರ್ ಸರ್ ನಾವು ಜೊತೆಲೇ ಹೋಗಿದ್ದು. ಒಂದು ಡಿ ಬಾಸ್ ಸರ್ ಏನಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅವತ್ತು ರಾತ್ರಿ 12:30 ಸಮಥಿಂಗ್ ಅಂತ ಅನಿಸುತ್ತೆ. ಎಲ್ಲರೂ ಊಟಕ್ಕೆ ಕೂತ್ಕೊಂಡಿದ್ದೀವಿ, ನನ್ನನ್ನು ಎದುರುಗಡೆನೇ ಕೂರಿಸ್ಕೊಂಡು ಬನ್ನಿ ಡೈರೆಕ್ಟ್ರೆ ಅಂತ ಜಾಹಿದ್ ಸರ್, ತನ್ವೀರ್ ಸರ್ ಎಲ್ಲರೂ ಒಂದೇ ಟೇಬಲ್, ಒಂದು ರೌಂಡ್ ಟೇಬಲಲ್ಲಿ ಕೂತ್ಕೊಂಡು ಎಲ್ಲರೂ ಅವರು ತಟ್ಟೆಯಲ್ಲಿ ಅವ್ರು ಹಾಕ್ಸಿದ್ದು ಅಂತ ಹೇಳಿದ್ರೆ ದೋಸೆ, ಕೈಮಾ ಗೊಜ್ಜು, ಬಿರಿಯಾನಿ. ಆ್ಯಂಡ್ ನಮ್ಮ Director ದೋಸೆ ಯಾಕೆ ಜಾಯ್ ತಿನ್ನಿ ಇದೇ ಮಾಡಿದ್ರು. ಅವ್ರ ತಟ್ಟೆಲಿ ಇದ್ದಿದ್ದಂತಿದ್ದು ಇಷ್ಟೆಷ್ಟು ತರಕಾರಿ, ಒಂದು ನೀರಲ್ಲಿ ಬೇಯಿಸಿದ್ದಂಥ ಒಂದು ಫಿಶ್ ಇತ್ತು. ನಾನು ಬಾಸ್ ಏನು ಬಾಸ್ ಇದು ತಿಂತಾ ಇರಲ್ಲ, ಬಿರಿಯಾನಿ ಹಾಕ್ಸ್ಕೊಳ್ಳಿ ಬಾಸ್ ಅಥವಾ ದೋಸೆ ತಿನ್ನಿ ಅಂತ ಹೇಳಿದ್ರೆ, ಡೈರೆಕ್ಟ್ರೇ ನೀವು ಇವಾಗ ತಿನ್ನಿ ಅಂತೀರಾ, ನೀವು ಡೈರೆಕ್ಟ್ರಾಗಿ ಬನ್ನಿ ಗೊತ್ತಾಗತ್ತೆ, ಆಮೇಲೆ ಕರಗಿಸಿ ಅಂತ ಹೇಳ್ತೀರಾ, ಇದೆಲ್ಲ ಯಾಕೆ ಬೇಕು, ಪಾಪ ಒಂದು ಡೆವಿಲಿಗೆ ಅಂತ ರೆಡಿ ಆಗ್ತಾಯಿದ್ದೀನಿ, ಇವೆಲ್ಲ ಬಿಡಬೇಕಾಗತ್ತೆ, ಬಾಯಿ ಕಟ್ಟಬೇಕಾಗತ್ತೆ ಡೈರೆಕ್ಟ್ರೆ, ನೀವು ತಿನ್ನಿ ಅಂತೇಳಿ ಒಂದು ಸ್ವಂತ ಅಣ್ಣ ತಮ್ಮದಿರ್ತಾರೆ, ಅವರ ಫ್ರೆಂಡ್ ಸರ್ಕಲ್ನ ಅವ್ರನ್ನ ಯಾರನ್ನೂ ಟ್ರೀಟ್ ಮಾಡ್ತಿದ್ರು. ಯಾವತ್ತೂ ಹೆಸ್ರು ಹಿಡಿದು ಮಹೇಶ್ ಅಂತ ಕರೆದಿದ್ದೇ ಇಲ್ಲ, ನಿರ್ದೇಶಕರೇ ಅಂದರು. ಎಷ್ಟು ಚೆನ್ನಾಗಿ ಅವರು ಹ್ಯಾಂಡ್ಲ್ ಮಾಡ್ತಾರೆ ಅಂದರೆ, ಫೋನ್ ಮಾಡ್ತಾರೆ, ಏನೋ ಕಾರ್ಯಕ್ರಮ ಕರಿಬೇಕು ಅಂದರೆ ಎಲ್ಲರೂ ಇನ್ವೈಟ್ ಮಾಡ್ಬೇಕಂದ್ರೆ ಬನ್ನಿ ಮಹೇಶ್ ಅಂತ ಯಾವತ್ತೂ ಕರೆಯಲ್ಲ. ನಿರ್ದೇಶಕರೇ ಎಲ್ಲಿದ್ದೀರಾ? ಬಾಸ್ ಆಫೀಸಲ್ಲಿದ್ದೀನಿ ಬಾಸ್. ಇವತ್ತೇನು ಕಾರ್ಯಕ್ರಮ? ಬಾಸ್ ಆಫೀಸಲ್ಲಿದ್ದೀನಿ, 2 ಮೀಟಿಂಗ್ ಇದೆ. ಸಂಜೆ ಏನು ಕಾರ್ಯಕ್ರಮ? ಬಾಸ್ ಏನಿಲ್ಲ ಬಾಸ್, ಫ್ರೀನೇ ಇದ್ದೀನಿ. ಹೌದಾ, ಫ್ರೀ ಇದ್ದೀರಾ, ಈ ಜಾಗಕ್ಕೆ ಬಂದುಬಿಡಿ, ನನ್ನ ಮಗದು ಬರ್ಡೇನೋ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಒಂದು ಊಟಕ್ಕೆ ಸೇರೋಣ ಅಂತ ಹೇಳ್ತಾರೆ. ನಾವು ಅಲ್ಲಿ ಹೋಗ್ತೀವಿ. ಆದರೆ ಫೋನ್ ಮಾಡಿದ ತಕ್ಷಣ ಸಂಜೆ ಡೈರೆಕ್ಟ್ರೆ ಫಿಕ್ಸ್ ಅಂತ ಹೇಳ್ತೀವಿ, ಫಸ್ಟ್ ನಿಮ್ಮ ಕೆಲಸಕ್ಕೆ ಕೊಡಿ, ನಿಮ್ಮ ಆ ಕೆಲಸಕ್ಕೆ ಮರ್ಯಾದೆ ಕೊಡಿ, ನಾನು ಬರ್ದರೂ ಪರವಾಗಿಲ್ಲ, ನಾನು ಕರೆದಿದ್ದ ಕಡೆ ನಿಮ್ಮ ಕೆಲಸ ಮುಗಿಸ್ಕೊಳ್ಳಿ, ಫ್ರೀ ಇದ್ದರೆ ಬನ್ನಿ ಅಂತ ಹೇಳ್ತಾರೆ. ಓಕೆನಾ? ಅದು ಅವ್ರನ್ನ ನಾನು ಅವ್ರನ್ನ ಹತ್ರದಿಂದ ನೋಡಿದಂಥದ್ದು. ಆಮೇಲೆ ಆ ಊಟ ಮುಗಿದ ನಂತರ ಧನ್ವೀರ್ ಅವರು ನಾವು ಒಂದೇ ಕಾರ ಬಂದರೆ ಯಾರು ಡ್ರೈವ್ ಮಾಡ್ತಾರೆ, ಓಕೆ ಹುಷಾರಾಗಿ ತಲುಪಿದ್ಮೇಲೆ ಒಂದು ಕಾಲ್ ಮಾಡಬೇಕು, ಅವ್ರ ಮೆಸೇಜ್ ಹಾಕ್ಲೇಬೇಕು, ಬಾಸ್ ರೀಚ್ ಆಗಿದ್ದೀವಿ ಮನೆಗೆ ಅಂತ. ಸೊ ಎಲ್ಲ ಹೊರಟ ಮೇಲೆ ಅವ್ರು ಹೊರಡ್ತಿದ್ದು. ಇದನ್ನು ನಾನು ಅವ್ರ ಹತ್ರದಿಂದ ನೋಡಿದಾಗ ಮತ್ತು ಎಷ್ಟು ಜನ ಒಂದು ದಿನ ಒಂದು 500ರಿಂದ 1000 ಜನ ಸೇರ್ತಾರೆ ಯಾರಿಗೆ ಮನೆ ಹತ್ರ, ಎಲ್ಲಿ RR ನಗರ ಮನೆ ಹತ್ರ ಪ್ರತಿ ಸಂಡೇ ನಾನು ನೋಡಿದ್ದೀನಿ. ಒಂದು 500 ಜನ ಸಹ ಒಂದು 15 ಜನಕ್ಕಂತೂ ಅವ್ರು ಹೆಲ್ಪ್ ಮಾಡೇ ಮಾಡ್ತಾರೆ ಅಲ್ಲಿ.